ಬಸ್ ದರನ ಏರಿಕೆ ಮಾಡಿದ್ದಾರೆ. 15% ಬಸ್ ದರನ ಏರಿಕೆ ಮಾಡಿರೋದ್ರಿಂದ ನಮ್ಮ ಜೆಡಿಎಸ್ ಪಕ್ಷದ ವತಿಯಿಂದ ಜಿಲ್ಲಾ ಮಟ್ಟದ ಎಲ್ಲ ನಮ್ಮ ಶಾಸಕರುಗಳು ಮತ್ತು ನಮ್ಮ ಪಕ್ಷದ ಮುಖಂಡರು, ಕಾರ್ಯಕರ್ತರೆಲ್ಲ ಸೇರಿ ಹೇಮಾವತಿ ಸ್ಟ್ಯಾಚ್ಯೂಯಿಂದ ಪ್ರತಿಭಟನೆ ಮೆರವಣಿಗೆ ಮಾಡೋ ಮುಖಾಂತರ DC ಅವ್ರಿಗೂ ಮನವಿಯನ್ನು ಕೊಟ್ಟು ಸರ್ಕಾರಕ್ಕೆ ನಾವು ಕೂಡ ಮನವಿಯನ್ನು ಮಾಡ್ತಾಯಿದ್ದೀವಿ. ಏನು 15% ದರನ ಏರಿಕೆ ಮಾಡಿ ಮಹಿಳೆಯರಿಗೆ ಉಚಿತವಾಗಿ ಬಸ್ನ ಇದನ್ನು ಕೊಡ್ತೀವಿ ಅಂತ ಮಾಡಿ ಇವತ್ತು 15% ಏರಿಕೆ ಮಾಡಿರೋದ್ರಿಂದ ಒಂದು ಪ್ರತಿಭಟನೆಯನ್ನು ಖಂಡಿಸಿ ನಾವು ಸರ್ಕಾರದ ನಿಲುವುಗಳನ್ನ ಖಂಡಿಸಿ ನಾವು ಶುಕ್ರವಾರದಂದು 10ನೇ ತಾರೀಕು ಬೆಳಗ್ಗೆ 10 ಗಂಟೆಗೆ ಮೆರವಣಿಗೆ ಮಾಡೋ ಮುಖಾಂತರ ಪ್ರತಿಭಟನೆಯನ್ನು ಮಾಡ್ತಾಯಿದ್ದೀವಿ. ತಾವು ಕೂಡ ನಮಗೆ ಸಹಕರಿಸಬೇಕು. ಈ ಒಂದು ದರ ಏರಿಕೆನ ಕೂಡಲೇ ಅದನ್ನು ರದ್ದುಪಡಿಸಿ ಏನು ಯಥಾಸ್ಥಿತಿ ಇತ್ತು ಅದೇ ರೀತಿ ಮಾಡಬೇಕು. ಈಗಾಗಲೇ ನಾವು ಕೂಡ ಇವತ್ತು ಒಂದು ಉದ್ಘಾಟನೆ ಕಾರ್ಯಕ್ರಮ ಹಳ್ಳಿಗಳ ಕಡೆ ಬಯಲಹಳ್ಳಿ ಮತ್ತು ಅಗಲಹಳ್ಳಿ ಹೋಗುವಂಥ ಸಂದರ್ಭದಲ್ಲಿ ಮಕ್ಕಳು ಕೂಡ ಬೇಡಿಕೆ ನೀಡ್ತಾ ಇದ್ದಾರೆ. ಇವತ್ತು ಬಸ್ಸು ಎಲ್ಲ ಕಡೆ ಸಾಕಷ್ಟು ಇಲ್ಲ, ನಮಗೆ 4:30 ಸಮಯದಲ್ಲಿ 5 ಗಂಟೆ ಸಮಯದಲ್ಲಿ ನಮಗೆ ಬಸ್ ಬೇಕು ಅಂತ ಹೇಳಿದರು. ವಿದ್ಯಾನಗರ ಭಾಗದಲ್ಲೂ ಕೂಡ ಇವತ್ತು ಹಲವಾರು ನಾಗರಿಕರು ಬಂದು ಬಸ್ಸಿನ ವ್ಯವಸ್ಥೆ ಇಲ್ಲ, ನಮ್ಮ ರೈಲ್ವೆ ಸ್ಟೇಷನಿಂದ ಹಿಂದೆ ಏನು ಕೋವಿಡ್ನಿಂದ ಹಿಂದೆ ಮುಂಚೆ ಏನು ನಮ್ಗೆ ಬರ್ತಾಯಿತ್ತು ಬಸ್ನ ಒಂದು ವ್ಯವಸ್ಥೆ, ಈಗ ಒಂದು 2 ವರ್ಷದಿಂದ ಅದು ನಿಂತಿದೆ. ವಿದ್ಯಾನಗರದಲ್ಲೂ ಕೂಡ ರೈಲ್ವೆ ಸ್ಟೇಷನಿಂದ ವಿದ್ಯಾನಗರ ಮಾರ್ಗದಲ್ಲಿ ಹೋಗುವಂಥ ಬಸ್ ಬರಬೇಕು ಅಂತ ಕೂಡ ಮನವಿಯನ್ನು ಮಾಡಿದರು. ಹಾಗಾಗಿ ಹಲವಾರು ಬೇಡಿಕೆಗಳನ್ನ ವಿಚಾರವಾಗಿ ನಾವು ಒಂದು ಪ್ರತಿಭಟನೆಯನ್ನು ಮಾಡ್ತಾಯಿದ್ದೀವಿ. ತಾವು ಕೂಡ ಮಾಧ್ಯಮದವರು ಸಹಕರಿಸಬೇಕು ಅಂತ ತಮಗೂ ಕೂಡ ಮನವಿಯನ್ನು ಮಾಡ್ತಾಯಿದ್ದೀವಿ.